ಕೊಡ್ತೇ ರಸೀದಿ ಅಂತ ನೋಡ್ತೇ.
ಅದು ನಿನ್ನ ಮನೆಗೆ ಹೋಗಿದ ಮೇಲೆ ಅರ್ಧ ಲೀಟ್ರ್ ಕೊಡ್ಬೋದು. ಅದು ಕೈ ಕಟ್ಟಿ ವ್ಯಾಪಾರ ಮಾಡಿಲ್ಲ, ಇಲ್ಲಿ ವ್ಯಾಪಾರ ಇಲ್ಲೇ ಐತಿ.
ಎರಡು ಟೈಮ್ ಕರಿಬ್ಲೆ ಅಂದ್ರೆ ಹೋತ್ರನ ಏನಪ್ಪ?
ಎಣಗಾಲ ನಮ್ಮಣ್ಣೆ
ಹಾಂ, ಎರಡು ಟೈಮ್ ಕರಿಬ್ಲೆ ಬೇಕಣ ಕರ ಕರ ಬಿಟ್ಟು
ಬಿಡು, ಮುಂದೆ ಬಿಡು, ಇನ್ನೊಂದು ಸ್ವಲ್ಪ ಮುಂದೆ ಬಿಡು, ಪಾಪ ಅದಕ್ಕೇನೈತೆ.
ಮುರ್ಪಟ್ ಮುರ್ಪಟ್ ಕರ್ತಾವ ಗೀರ್ ಮೇಲೆ ಅಂದ್ರೆ.
ಹ್ಞೂ ಗೀರ್ ಮ್ಯಾಲ ಬಿಳಿ ಹಾಲಿ ಬರ್ತೈತೆ ಹಾಲಿ.
ಮಾಂಸ ಹಾಕ್ಯತ್ತಂತ, ಕತ್ರ ಹಾಕ್ಯತ್ತಂತ ಅವತ್ತು ಹೇಳ್ತಲ್ಲ ಮಾಂಸದ.
ಆಯ್ತು ಇಲ್ಲೇ ತಿಪ್ಪೆ ಹೋಗಿ ನಾನೇ ಹೋಗಿ.
ನಾನು ಏನು ಹೇಳಿ ಗೊತ್ತಾ?
ಎರಡು ಕಾಲು ಪಾಳಿದೆ ಮಾಂಸ ಪೂರ್ತಿಗೆ.
ಅಲ್ಲಲ್ಲ, ಅರ್ಧ ಲೀಟ್ರ್.
ಬಂಧುಗಳೇ, ಹಸುಗಳು ಮಾರಾಟಕ್ಕೆ ಸಂಬಂಧಿಸಿದ ಏನೇ ನಾವು ವಿಡಿಯೋ ಮಾಡಿದ್ರು ಕೂಡ ಪರಿಶೀಲನೆ ಮಾಡಿಕೊಂಡು ನೀವು ಹಸು ಖರೀದಿ ಮಾಡಬೇಕು. ಅದಕ್ಕೊಂದು ಅರ್ಥ ಇರುತ್ತೆ, ಅದಕ್ಕೊಂದು ಬೆಲೆ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ನನ್ನಂತರ ಯಾರೇ ಜನ ಎಷ್ಟೋ ಸಾವಿರ ವಿಡಿಯೋ ಹಾಕಿದ್ರು ಕೂಡ ನಾವು ಏನಿದೆ ಹಸುವಿಗೆ ಸ್ಪಾಟ್ ಬಗ್ಗೆ ಹೇಳಿರ್ತೀವಿ. ಆದರೆ ನೀವು ಬಂದಾಗ ಸಂದರ್ಭದಲ್ಲಿ ಪರಿಶೀಲನೆ ಮಾಡಿಕೊಂಡು ಹಸು ಖರೀದಿ ಮಾಡೋದು ತುಂಬ ಒಳ್ಳೆಯದು ಅನ್ನೋದು ನನ್ನ ಸಲಹೆಯೊಂದಿಗೆ ವಿಡಿಯೋ ಆರಂಭಿಸ್ತಾ ಇದ್ದೀನಿ. ಅಂದಾಗೆ ಎಲ್ರಿಗೂ ವಿಜಯದಶಮಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಾನು ಕೊಡ್ತೀನಿ. ಸ್ನೇಹಿತರೆ, ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆ ಆದಷ್ಟು ನಾನು ನಿಮ್ಮ ಹತ್ರ ರಿಕ್ವೆಸ್ಟು, ಹಸು ಪರಿಶೀಲನೆ ಮಾಡ್ಕೊಂಡು ಹಸು ಖರೀದಿ ಮಾಡುವಂಥದ್ದು ಅಂತ ಹೇಳ್ತಾ ವಿಡಿಯೋ ಆರಂಭಿಸ್ತಾ ಇದ್ದೀನಿ. ಬನ್ನಿ, ತಡ ಮಾಡೋದು ಬೇಡ. ಏನಿದ್ದಾನೆ, ಮೊನ್ನೆ ಕಡಿಮೆ ರೇಟಿಗೆ ಕೆಲವು ಹಸುಗಳನ್ನು ಕೊಟ್ಟಿದ್ದ, ಮತ್ತೊಮ್ಮೆ ಅವರ ಬಳಿಯೇ ಬಂದಿದ್ದೀನಿ. ಶಾಗ್ಲಿ ಗ್ರಾಮ, ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಹಿಂಭಾಗ ಇರತಕ್ಕಂತಹ ಸ್ಥಳ ಅವ್ರದ್ದು. ಅವ್ರ ಬಳಿ ಒಂದಿದೆ. ಸರ್, ಯಾವ ಜಾತಿ ಬರುತ್ತೆ ಸರ್ ಹಸು ಇದು?
ಇದು ಜರ್ಸಿ ಮಿಕ್ಸ್ ಬರ್ತದೆ.
ಜರ್ಸಿ ಮಿಕ್ಸ್ ಇದೆ.
ಹಾಂ, ಜರ್ಸಿ ಮಿಕ್ಸ್ ಬರ್ತೈತಿ.
ಎಚ್ ಎಫ್ ಯಾ
ಎಚ್ ಎಫ್ನಾಗ ರೆಡ್ಡೇನ್ ಎಚ್ ಎಫ್ ಜರ್ಸಿ ಮಿಕ್ಸ್ ಬರ್ತೈತಿ.
ಜರ್ಸ್ ಜರ್ಸಿ ಮಿಕ್ಸ್ ಇದೆ.
ಹಾಂ, I
ಓಕೆ, ಒಂದು ನಿಮಿಷ ಒಂದು ನಿಮಿಷ.
I ಎಳ್ಳೆ ಎಳ್ಳೆ ಸುಡ್ರಿ, ಆರಲ್ಲಿ ಐತಿ.
ಎಷ್ಟನೇ ಸೂಲು ಅಲ್ಲಿಂದ ಹಂಗೆ? ಎರಡನೇ ಸೂಲು ಆರು ಸೂಲು. ನೀವು ಹಿಡ್ಕೊಂಡು ನಿಂತಳ್ಳಿ ಸಾಕು, ಅದು ಗಾಬರಿ ಆಗುತ್ತೆ.
ಹಾಂ, ಗಾಬರಿ ಗಾಬರಿ ಐತಿ.
ಹ್ಞೂ ಸ್ನೇಹಿತರೆ, ಜರ್ಸಿ ಮಿಕ್ಸ್ ಮಿಕ್ಸ್ ಆಗಿದೆ. ಏನು ನಮಗೆ ಫ್ಯಾಟು ಎಸ್ ಎನ್ ಎಫ್ ಬೇಕು ಅಂದರೆ ಬರುತ್ತಲ್ಲ.
ಫ್ಯಾಟು ಗೀಟು ಭಾರಿ ಚಂದ ರೀ. ಹೊಲ ಮನೆ ಹೊಲ ಮನೆಗೆ ಪಲ್ ಮನೆಗೆ ಭಾರಿ ಮೇಯಾಕ ಪಾಯಾಕ.
ಹಾಂ ಹಾಂ, ಹೊರಗಡೆ ಔಟ್ಸೈಡ್ ಮೇಯಿಸಿದ್ದಾರೆ ಆದಷ್ಟು.
ಹಾಂ ಹಾಂ
ಈಗ ನಾನು ಔಟ್ಸೈಡ್ ಮೇಯಿಸ್ಲಿಕ್ಕೆ ನನಗೆ ಅನುಕೂಲ ಆಗುತ್ತೆ ಅನ್ನೋದಾದರೆ ಖರೀದಿ ಮಾಡಲಿಕ್ಕೆ ಅಡ್ಡಿ ಇಲ್ಲ. ಫ್ರಂಟ್ ನಿಪ್ಪಲ್ಲು ತುಂಬ ಲೆಂತಿ ಇದೆ, ಬ್ಯಾಕ್ ನಿಪ್ಪಲ್ಲು ಒಂದು ಶಾರ್ಟ್ ಬರುತ್ತೆ. ಓ ಹೋ ಹೋ, ಏನು ಮಾಡಲ್ಲ, ಗಾಬರಿ ಆಗ್ಬಿಡತ್ತ ನೀನು.
ಐತಿ.
ಒಂದು ನಿಮಿಷ. ರೇಟ್ ಏನು ಹಂಚ್ಕೊ ಹಚ್ಕೋತಾ ಇದ್ದೀನಿ ಅಣ್ಣ ಇದಕ್ಕೆ?
ಸರ್, ನಾವು ಎಪ್ಪತ್ತೈದು ಸಾವಿರ ಹೇಳ್ತೀವಿ.
ಹಾಂ,
ಬರಲಿ ಸರ್, ಬರಲಿ ಮ್ಯಾಲೆ ಅದೇನು ಹೆಚ್ಚು ಕಮ್ಮಿ ಐದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡೋಣ ರೀ.
ಹೌದಾ?
ಏನು ನಾವು ಹೇಳಿದ ರೇಟಿಗೆ ತೊಗೊಂಡೋಗಂಗಿಲ್ಲ.
ಹಾಂ ಹಾಂ, ಇಲ್ಲ, ಓಕೆ,
ಹಾಂ, ಬರಲಿ ಪಾಪ, ಅವ್ರಿಗೆ ಒಳ್ಳೇದಾದಪ್ಪ. ಇನ್ನೊಂದ್ಸರಿ ಬಂದು ಹೋಯ್ತಾರೆ ನಮ್ಮ ಹತ್ರ ಮಾಲ್ಗಳು.
ಆಯಿತು ಆಯಿತು.
ಹಾಂ,
ಬಂದು ನೇರವಾಗಿ ನೋಡಿ ಭೇಟಿ ಮಾಡಿ ಅನ್ನೋ ಮಾತಂದಿದ್ದಾರೆ. ನಾನು ಅದನ್ನೇ ಹೇಳೋದು ನಿಮಗೆ ಇಷ್ಟು. ಬನ್ನಿ, ಆದಷ್ಟು ನೇರವಾಗಿ ಬಂದುಬಿಟ್ಟು ಹಸುವನ್ನು ನೋಡಿ ಖರೀದಿ ಮಾಡಿ, ಆನಂತರ ನೀವು ಇದು ಮಾಡಿ. ಯೂಟ್ಯೂಬ್ ಚಾನಲ್ನಲ್ಲಿ ಅಥವಾ ಅವ್ರು ಕೊಟ್ಟ ಮಾಹಿತಿನೇ ಕೊನೆ ಆಗಿರೋದಿಲ್ಲ ಅಂತ ನಾನು ಪದೇ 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 ನಿಮ್ಗೆ ಹೇಳ್ತಾ ಇರ್ತೀನಿ. ಹಾಗೆ ಇನ್ನುಳಿದಂಥ ಹಸುಗಳ ಬಗ್ಗೆನೂ ಪರಿಚಯ ಮಾಡ್ತಾಯಿದ್ದೀನಿ. ಆದಷ್ಟು ನೀವೇನೇ ಇದ್ರೂ ಪರಿಶೀಲನೆ ಮಾಡ್ಕೊಂಡು ಒಯ್ಯೋದು ಜವಾಬ್ದಾರಿ ನಿಮ್ಮದಪ್ಪ ಅಂತ ಹೇಳ್ತಾ ಇನ್ನೊಂದು ಹಸು ಜೊತೆ ಮಾತಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ ಸರ್, ನೆಕ್ಸ್ಟ್ ಹಸು ತೊಗೊಳ್ರಿ. ಹಂಗೆ ಈದಿದೆ ಅಂತಪ್ಪ ಇದು, ಆಗಲೇ ತುಂಬ ಜನ ನೋಡ್ತಾಯಿದ್ರು.
ನಿನ್ನೆ ಸಾಯಂಕಾಲ ನಿನ್ನೆ ಸಾಯಂಕಾಲ ಕರ ಹಾಕಿದ್ರಿ.
ನಿನ್ನೆ ಸಂಜೆ ಕರ ಹಾಕಿದೆ, ನಾನು ನಿಮಗೆ ಅದು ಕರುನು ಕೂಡ ಶೋ ಮಾಡ್ತಾ ಇದ್ದೀನಿ.
ಹಸು ಹಲ್ಲು ಸೂಲು ಏನಣ್ಣ?
ಆರಲ್ಲ ಆರಲ್ಲ.
ಆರಲ್ಲಿ ಬಿಡಿ, ಎಚ್ ಎಫ್ ಕ್ರಾಸಲ್ಲಿದೆ.
ಹಾಂ, ಆರಲ್ಲ. ಹಾಂ,
ಒಂದು ನಿಮಿಷ ಅಣ್ಣ, ಹೋಗೋದೇನು ಬೇಡ, ದೂರ ಏನು ಬೇಡ, ಹಾಗೆ ನಿಂತ್ಕೊಳ್ಳಿ ಸರ್. ಎಚ್ ಎಫ್ ಕ್ರಾಸಲ್ಲಿದೆ, ಆರು ಹಲ್ಲಿದೆ. ಗೀಬ್ದಲ್ಲಿ ಎಷ್ಟು ಕೊಟ್ಟಿದೆ ಅಣ್ಣ ಎತ್ತು?
ಜೀಪ್ದಲ್ಲಿ ಒಂದು ನಾಲ್ಕು ನಾಲ್ಕೂವರೆ ಕೊಟ್ಟದ್ರಿ.
ಪರವಾಗಿಲ್ಲ ಪರವಾಗಿಲ್ಲ.
ಜೀಪ್ನಲ್ಲಿ ಕಮ್ಮಿನೇ ಕೊಡ್ಬೋದು, ಯಾಕಂದ್ರೆ ಬ್ರ್ಯಾಂಡ್ ಬರ್ತೈತೆ.
ಅದೇ ಅಲ್ಲ, ನಾಲ್ಕೂವರೆ ಅಂದರೆ ಅಲ್ಲಿಗೆ ಸ್ವಲ್ಪ ನಮ್ಗೆ ಗೊತ್ತಾಗತ್ತೆ, ಎಂತೀರ ಹಾಗೇನಿಲ್ಲ ಜನನು.
ಹಾಂ ಹಾಂ ಹಾಂ
ಗೀಬ್ನಲ್ಲಿ ನಾಲ್ಕು ಅಂದರೆ ಅವ್ರು ಹಾಕ್ತಾರೆ, ಪ್ಲಸ್ ಒಂದು ಮೂರು ನಾಲ್ಕು ಲೀಟ್ರ್ ಜಾಸ್ತಿ ಆಗ್ಬೋದು ಬರುತ್ತೆ.
ಬೂಸ ಹೆಂಗೆ ಮೇಯ್ಸಿದ್ರೆ ಒಂದು ಎಂಟು ಲೀಟ್ರ್ ಹಾಲಿಗೆ ಬರ್ತದೆ ರೀ. ಹಾಂ, ಏಳರಿಂದ ಎಂಟು ಲೀಟ್ರ್ ಹಾಲಿಗೆ ಬರ್ತೈತೆ.
ತುಂಬ ಬಿಡಿ ಇದೆ, ತೊಟ್ಟು ಕೂಡ ತುಂಬ ಬಿಡಿ ಇದೆ.
ಹಾಂ,
ವ್ಯಾಪಾರ ಅವ್ರು ಕೇಳ್ತಾ ಇದ್ರಣ್ಣ, ಎಷ್ಟಕ್ಕೆ ಕೇಳಿದ್ರು ಎಷ್ಟಕ್ಕೆ ಫೈನಲ್ ಆಗಲಿಲ್ಲ ಅಲ್ಲ?
ಅವ್ರಿಗೆ ಆಗಲಿಲ್ಲ ರೀ.
ಫೈನಲ್
ಅವರು ಅರವತ್ತರೊಳಗೆ ಕೇಳಿದ್ರು.
ಹಾಂ ಹಾಂ ಒಟ್ಟು ಅರವತ್ತರ ಮೇಲೆ ಐತಿ.
ಇಲ್ಲ, ನಾವು ಎಂಬತ್ತು ಹೇಳಿ, ಹಾಂ ಎಂಬತ್ತು ಹೇಳಿ ಎಪ್ಪತ್ತೈದು ಮೇಲೆ ಬಂದ್ರೆ ಕೊಡ್ತೀರಿ ಅಂತ.
ಹ್ಞೂ ಓಕೆ, ಎಪ್ಪತ್ತು ಆಸುಪಾಸು ಅಂದರು ಪಾಪ ಅವರು, ಕೆಲವರು ಅರವತ್ತು ಅಂದರು, ಮತ್ತೆ ಕೆಲವು ಕಡೆ ನೋಡ್ಕೊಂಡು ಆಮೇಲೆ ತೊಗೊಳ್ತೀವಿ ಸರ್ ಅಂದರು. ಬಟ್ ಹಾಲಲ್ಲಿ ಗೀಬ್ದಲ್ಲಿ ನಾಲ್ಕು ನಾಲ್ಕೂವರೆ ಲೀಟ್ರ್ ಕೊಟ್ಟಿದೆ ಅಂದರೆ ನಿಮಗೆ ಏಳು ಏಳುವರೆ ಎಂಟು ಲೀಟ್ರು ಸಮೀಪ ಸಿಗಬಹುದು.
ತೊಟ್ಟು ಗಿಟ್ಟು ಭಾರಿ ಗ್ಯಾಪ್ ಇದೆ ರೀ. ಹಂಗೆ ಸ ಹಿಂಗೆ ಒದಿಬೇಕು ಮಾಡ್ಬೇಕೆಲ್ಲ ಭಾಳ ಸ ಇದೆ.
ಹ್ಞೂ, ಗ್ಯಾಪ್ ಇದೆ, ನಾನು ನೋಡಿದೆ ಅದೇ ಸರ್.
ಹಾಂ ಹಾಂ ಮಧ್ಯಾಹ್ನ ಕರಿಬೇಕು ರೀ, ಮಧ್ಯಾಹ್ನ ಕರಿಬೇಕು.
ಮತ್ತೆ ಮಧ್ಯಾಹ್ನ ಕರ್ಕೋಬೇಕಾ ಹಾಲಿದು? ಲೋಡ್ ಆಗ್ತಾಯಿದೆ ಅಂದರೆ ದಿನಕ್ಕೆ ಮೂರು ಸತಿ ಕರೀಲೇಬೇಕಿದೆ.
ಹ್ಞೂ, ಮೂರು ಸರಿ ಮೂರು ಸರಿ ಕರಿಬೇಕು. ಎಲ್ಲ ಪೂರ್ತಿ ಗೀಪ್ ಹೋಗ್ಬೇಕಲ್ರಿ ಅದು.
ಹೌದೌದು.
ಗೀಪ್ ಹೋದ್ಮೇಲೆ ಹಾಲು ಹೊಡಿತೈತೆ. ಹಾಂ ಹಾಂ ಯಾಕಂದ್ರೆ ದೊಡ್ಡ ಹಾಲಿನ ಇರ್ತಾವಲ್ಲ, ಒಂದು ಹೊತ್ತಿಗೆ ಮೂರು ಹೊತ್ತು ಕರಿಬೇಕು ರೀ ಹಾಲು.
ಹಾಂ ಹಾಂ ಎಲ್ಲ ಕರೀಲೇಬೇಕು, ತುಂಬ ಅಡರ್ ದೊಡ್ಡದಿದೆ. ಹಾಂ ಹಾಂ ಸ್ನೇಹಿತರೆ, ಒಂದು ಸೆವೆಂಟಿ ಆಸುಪಾಸು ಆಲ್ರೆಡಿ ವ್ಯಾಪಾರ ಮಾತಾಡಿದ್ದಾರೆ. ಲೋಕಲ್ನವರೇ ಆದಷ್ಟು ಬಂದು ಅಕ್ಕಪಕ್ಕದ ಗ್ರಾಮದವರು ಬಂದು ವಿಚಾರಿಸ್ಕೊಂಡು ನೋಡ್ಕೊಂಡು ಹೋಗಿದ್ದಾರೆ. ಗೀಬ್ದ ಹಾಲು ಚೆನ್ನಾಗಿದೆ, ಕ್ರಾಸ್ ಇದ್ದಾಗ ಹೊರಗಡೆ ಮೇಯಿಸ್ಲಿಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಮೇಯಿಸ್ಬೋದು.
ಹೊರ ಮೇ ಮೇಯಕ್ಕೆ ಹೋಗತ್ತೆ ರೀ ಹೊರಗಡೆಗೆ. ಹಾಂ, ಕಟ್ಟು ಮೇಯ್ಸೋದಲ್ಲ, ಹೊರಗಡೆ ಮೇಯಕ್ಕೆ ಹೋಗೋದು. ನೀವೆಲ್ಲರೂ ಬಿಡ್ರಿ ಎಮ್ಮೆ ಮೇಯ್ದಂಗೆ.
ಕ್ರಾಸ್ ಎಚ್ ಎಫ್ಗಳನ್ನು ಆದಷ್ಟು ಆಯ್ಕೆ ಮಾಡ್ಕೊಂಡ್ರೆ ಗಟ್ಟಿತನ ಇರುತ್ತೆ ಅನ್ನೋ ಮಾತನ್ನು ಆಡ್ತಾ ಇನ್ನೊಂದು ಹಸುವಿನ ಬಗ್ಗೆ ಹೋಗೋಣ ನೇರವಾಗಿ.
ಹಾಂ, ಕ್ರಾಸ್ ಹೆಚ್ಚಪ್ಪು. ಹಾಂ
ಆಯ್ತು ಬನ್ನಿ ಬಸ್, ನೆಕ್ಸ್ಟ್ ತೋರಿಸ್ಬಿಡಿ. ಇದು ಜರ್ಸಿ ಬರುತ್ತಲ್ಲ,
ಹಾಂ ಜರ್ಸಿ ಜರ್ಸಿ ಇದು ರೆಡ್ ಜರ್ಸಿ ಇದು.
ರೆಡಿನ್ ಜರ್ಸಿ, ಫೇಸ್ ಪಂಚ್ ಫೇಸ್ ಇದೆ, ರೆಡಿನ್ ಜರ್ಸಿ.
ಹಾಂ ಹಾಂ
ಎಮ್ಮೆಗಳು ಸೋಲ್ಡ್ ಔಟ್ ಆಗಿಲ್ಲ ಸ್ನೇಹಿತರೆ, ತುಂಬ ಕಡಿಮೆ ರೇಟಿಗೆ ಕೇಳಿದಾರೆ ಅಂತೇಳಿ ಎಮ್ಮೆ ಅವ್ರು ಕೊಡಲಿಲ್ಲ. ಈ ಕಡೆ ಇದಾವಲ್ಲ, ಹಾಲಲ್ಲಿದೆ ಒಂದು ಗಬ್ಬದಲ್ಲಿರ್ತಕ್ಕಂಥ ಎಮ್ಮೆಗಳು.
ಬರ್ರಿ.
ಹಾಂ, ಕಳೆದ ಬಾರಿ ವಿಡಿಯೋದಲ್ಲಿ ತೋರಿಸಿದ್ರು. ಓಕೆ, ಇದು ಎಷ್ಟನೇ ಸೂಲು ಹಲ್ಲಿಂದಣ್ಣ? ರೆಡೆನ್ ಮೂರನೇದಾ?
ಇದು ಮೂರನೇ ಸೋಲ್ ರೀ. ಹಾಂ, ಮೂರನೇ ಮೂರನೇದು ಕಡೆಯಲ್ಲು.
ಕಡೆ ಹಲ್ಲು, ಮೂರನೇ ಬ್ರೀಡು, ಮೂರನೇ ಸೂಲಿನ ಬ್ರೀಡು.
ಹಾಂ, ಈಗ ಒಂದು ಐದೈದು ಕೊಡಾಕಿದ್ರಿ ಹಾಲು.
ಐದು ಏಟ್ ಕೊಡ್ತಾ ಇದೆ.
ಹಾಂ, ಐದೈದು ಕೊಡಾಕೈತಿ. ಒಂದು ವಾರ ಆಗೈತೆ ಕರ ಹಾಕಿ.
ಕರು ಹಾಕಿದ್ಯಾ?
ಹಾಂ, ಕರ ಹಾಕಿದೆ, ಕರ ಹಾಕಿ.
ಹಾಂ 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 ಹಾಂ
ಹಾಂ, ಕರ ಹಾಕಿದೆ.
ಕರು ಹಾಕಿದೆ.
ಬೆಳಗ್ಗೆ ಇದು ಸಾಯಂಕಾಲ ಐದು ಕೊಡ್ತಿದ್ದೆ ಹಾಲು.
ಓಕೆ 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 ಒಂದು ದಿನಕ್ಕೆ ಹತ್ತು ಲೀಟ್ರ್ ಇದೆ.
ಹಾಂ
ಹ್ಞೂ ಹ್ಞೂ ನಿಂತ್ಕೊಳ್ರಿ ನಿಂತ್ಕೊಳ್ರಿ. ದಿನಕ್ಕೆ ಹತ್ತು ಲೀಟ್ರು ಇದೆಯಪ್ಪ ಇದು ಇದು ಅಂತ ಹೇಳಿದರೆ ಐದು ನಾಲ್ಕು ಜಾಸ್ತಿ ಆಗ್ಬೋದು ಫೀಡ್ ಗೀಡ್ ಅಂದರೆ.
ಹಾಂ, ಫೀಡ್ ಗೀಡ್ ಹಾಕ್ದಂಗೆ.
ತಳಿ ಮಾತ್ರ ಭಾರಿ ಹೆವಿ ಇದೆ, ಗಾತ್ರ ಗೀತ್ರ ತುಂಬ ಜೋರಿದೆ.
ಹಾಂ ಹಾಂ ರೆಡ್ಡನ್ ರೀ. ಹಾಂ, ಜಾತಿ ಒಳ್ಳೆ ಪ್ಯಾಚ್ ಇದೆ.
ಹ್ಞೂ ಹ್ಞೂ ನೀವು ತೊಟ್ಟು ನೋಡಬೇಕು ಅಂದರೆ ಹೀಗೆ
ಹ್ಞೂ, ತೊಟ್ಟು ನೋಡಿ.
ನಾಲ್ಕು ಮೂಲೆದಾರಿ ಚೆಕ್ ಮಾಡ್ಕೊಂಡು ಒಯ್ಯಿರಿ ಅಂತ ಹೇಳ್ತಿರ್ತಾರೆ ಅವರು. ಹಸು ಹಾಲು ಹೇಗೆ ಕೊಡ್ತಾರೆ ನೋಡಿ ಅಂತೇಳಿ.
ಬರಲಿ ಬರಲಿ ರೀ, ಅದಕ್ಕೇನಿಲ್ಲ, ಎಲ್ಲ ಚೆಕ್ ಮಾಡ್ಕೊಂಡು ಅವ್ರವರು.
ಹ್ಞೂ ಇರಲಿ,
ರೊಕ್ಕ ಕೊಟ್ಟು ಹೋಗ್ಲಿ, ಏನಾರು ಫಾಲ್ಟ್ ಇದ್ರೆ ಬಿಟ್ಟು ಹೋಗ್ಲಿ ಪಾಪ, ಅದಕ್ಕೇನಿಲ್ಲ.
ಹಾಗೆ ಇಲ್ಲ. ಬೆಲೆ ಏನು ಕಟ್ಟಿದ್ರಿ ಬಾಸ್?
ಇದಕ್ಕೆ ಅರವತ್ತೆರಡು ಸಾವಿರ ಹೇಳ್ತೀರಿ.
ಅರವತ್ತೆರಡು ಸಾವಿರ ಹೇಳಿದ್ದಾರೆ. ಬೆಲೆ ಕಡಿಮೆ ಆಗ್ಬೋದಪ್ಪ, ನೀವು ಬಂದಾಗ ಮಾತಾಡ್ಕೊಳ್ಳೋದ್ರ ಮೇಲೆ ಇರುತ್ತೆ.
ನಮ್ಮ ಬರ್ಲಿ ರೀ, ನಾವು ಹೇಳಿದ್ಕೊಂಡು ತೊಗೊಳಂಗಿಲ್ಲ.
ಹ್ಞೂ
ಯಾವಾರ ಕುಂತ ಮೇಲೆ ಅದಕ್ಕೇನೈತೆ ಹೆಚ್ಚು ಕಮ್ಮಿ ಕೊಡೋಣ ರೀ.
ಹೌದು. ಇದು ಕೂಡ ಔಟ್ಸೈಡ್ ಮೇಲಕ್ಕೆ ಏನು ಅಡ್ಡಿ ಇಲ್ಲ ಅನ್ಸುತ್ತೆ ನನ್ನ ನನ್ನ ವೈಯಕ್ತಿಕವಾಗಿ ನನಗೆ ಕೇಳಿದರೆ. ನೀವು ಹೊರಗಡೆ ಹೋಗಿ ಆರಾಮಾಗಿ ಮೇಯಿಸ್ಬೋದು. ಇದೆ ಇವೆಲ್ಲ ಕೂಡ ರಫ್ ಆ್ಯಂಡ್ ಟಫ್ ಇಲ್ಲೇ ಲೋಕಲ್ ಹೊಡೆದಿದ್ದಾವೆ. ಏನು ಪ್ಯೂರ್ ನಾವೇನು ಪಂಜಾಬಿಂದಾಗಲಿ ಇನ್ನೊಂದಾಗಲಿ ತಂದಿದ್ದ ಬ್ರೀಡಲ್ಲ, ಇವೆಲ್ಲ ಲೋಕಲ್ ಬ್ರೀಡ್ಗಳೇ.
ಇಲ್ಲ ಲೋಕಲ್ ಲೋಕಲ್ ರೀ, ಲೋಕಲ್ ಲೋಕಲ್ ಹಾಂ ಲೋಕಲ್ ಹಸುಗಳು ನಮ್ಮ.
ಹಾಂ, ಹನ್ ಹಂಡ್ರೆಡ್ ಪರ್ಸೆಂಟ್ ಏನಿಲ್ಲ.
ಅದು ಫ್ಯಾನ್ ಹಾಕ್ಬೇಕು ಮ್ಯಾಟ್ ಹಾಕ್ಬೇಕು ಅನ್ನಂಗಿಲ್ಲ. ಹಾಂ ಲೋಕಲ್ ದನ.
ನೋಡಿದೆ ನಾನು ಮೊಣಕಾಲು ಅವೆಲ್ಲ ಚೆಕ್ ಮಾಡಿದೆ, ಏನು ಅಡ್ಡಿಲ್ಲ, ಗಟ್ಟಿತನಕ್ಕಿದ್ದಾವೆ ಆರಾಮಾಗಿ.
ಹಾಂ
ಬಟ್ ಇದು ಹಾಲು ನಿಮಗೆ ಕರು ಕರು ಯಾವುದು ಗಂಡ ಹೆಣ್ಣಣ್ಣ?
ಗಂಡು ಗಂಡು ಗಂಡು.
ಗಂಡುಗರು.
ಹಾಂ ಇನ್ನೂ ಹೆಚ್ಚಿಗೆ ಆಕತ್ತೆ ರೀ.
ಓಕೆ.
ಈ ಫೀಡ್ ಹಾಕಿದ್ರೆ ಹೆಚ್ಚಿಗೆ ಆಗತ್ತೆ.
ಹಾಂ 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 ಫೀಡ್ ಹಾಕಿದ್ರಲ್ಲ, ಅದೇ ಅದೇ ಅದೇ.
ಇದು ನಿನ್ನೆ ಬಂದಿದೆಯಲ್ಲ. ಹಾಂ
ಆಯಿತು ಬಸಣ್ಣ, ಇನ್ನೆಷ್ಟಿದೆ ಹಸು?
ಇನ್ನೂ ಒಂದು ಬಿಡಿ.
ಹ್ಞೂ ಅಂದರೆ ಇನ್ನೊಂದು ಎಚ್ ಎಫ್ ಕರಿಕೋಡಿನ ಕ್ರಾಸ್ ಬೀಡು ಮಿಕ್ಸ್ ಇದೆ.
ನಾಲ್ಕಲ್ಲ.
ನಾಲ್ಕಲ್ಲ ಲೆಂತ್ ಇರ್ತಕ್ಕಂಥ ಬ್ರೀಡು, ಲೆಂತ್ ಇದು ಗಬ್ಬ ಅಣ್ಣ ಇದು.
ಹಾಂ ನಾಲ್ಕಲ್ಲ ಹಾಂ ನಾಲ್ಕಲ್ಲ. ಹಾಂ ಗಬ್ಬ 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 ರೀ.
ಹ್ಞೂ ಹ್ಞೂ ತುಂಬ
ಫಸ್ಟಿನ ಸೂಲ ಕೊಟ್ಟದ್ರಂತೆ ಏಳು ಎಂಟು ಕೊಟ್ಟದ್ರಂತೆ. ಈ ಸೂಲ್ ಜಾಸ್ತಿ ಆಗ್ಬೋದು ನೋಡಿ.
ಆಗ್ಬೋದು.
ಒಳ್ಳೆ ಎಚ್ ಎಫ್ ತಳಿ ಮಾತ್ರ ಚಂದ.
ಹೌದು ಹೌದು ಹೌದು.
ಹಾಂ ಕೊಟ್ಟು ಬಿಟ್ಟು ನಾರಾಗಿರ.
ಅಲ್ಲ ಇದು ಬಾಕ್ಸ್ ಇನ್ನೂ ಬಿಡುತ್ತಲ್ಲ ಇದು.
ಹಾಂ ಬಾಕ್ಸ್ನೂ ಬಿಡದಿರಿ, ನಡೆಯಕ್ಕೆ ಬರಲ್ಲ ರೀ. ಬಾಕ್ಸ್ ಬಿಟ್ರೆ ಐತಲ್ಲ ನಡೆಯಕ್ಕೆ ಬರಲ್ಲ.
ಹಾಂ ಹಾಂ ಬಾಕ್ಸ್ ನೋಡ್ರಿ ಇನ್ನು. ಅಂದರೆ ಆಲ್ಮೋಸ್ಟ್ ಎಚ್ ಎಫ್ ಎಸ್ಸು ಕ್ರಾಸ್ ಆದರೆ ಆಯ್ಕೆ ಮಾಡ್ಕೊಂಡು ತುಂಬ ಒಳ್ಳೇದು ಅನಿಸುತ್ತೆ ನನಗೆ. ಪ್ಯೂರ್ ನಿಮಗೆ ನೋಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ ಅನ್ನೋದಾದರೆ, ಈಗ ನನ್ನ ನಾನು ಆರಂಭ ಮಾಡ್ತೀನಿ ಅಂದರೆ ನಾವು ಕೂಡ ಹೀಗೆ ಸ್ಟಾರ್ಟಿಂಗಲ್ಲಿ ಕ್ರಾಸ್ ಬ್ರೀಡ್ಗಳನ್ನೇ ಆಯ್ಕೆ ಮಾಡ್ಕೊಂಡು ಮಾಡಿದರೆ ನಿಮಗೊಂದು ಗ್ರಿಪ್ ಸಿಗುತ್ತೆ, ಹೇಗೆ ಮಾಡಬೇಕು ಏನು ಅನ್ನುವಂಥದ್ದು. ಇದು ನೋಡಿರಿ ಹಸು ನಿಮಗೆ ನೋಟ್ ಮಾಡ್ತಾ ಇರೋ ಸಂದರ್ಭದಲ್ಲಿ.
ಹೆಂಗ್ರಿ ಕಟ್ಸ್ಯಾರ ಮೇಸಿಲ್ಲ ಅಷ್ಟೇ. ಇನ್ನೊಂದು ಸುಲಿಗೆ ಭಾರಿ ಆಕತ್ರಿ.
ಹಾಂ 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 ಪರವಾಗಿಲ್ಲ.
ಹಾಂ ಇನ್ನೊಂದು ಸುಲಿಗೆ ಭಾರಿ ಆಕತ್ತೆ. ನೀವು ಫೀಡ್ ಹಾಕಿದಂಗೆ ಒಂದು ಹದಿನೈದು ನಿಮಿಷ ಮೇಸರ್ಕ್ ಆಗಿತ್ತ.
ಒಳ್ಳೆ ಒಳ್ಳೆಯವ್ರ ಕೈಗೆ ಸಿಕ್ತು ಅಂದರೆ ಇದು ನೀವು ನಂಬಲ್ಲ ಬಸಣ್ಣ, ತುಂಬ ಚೆನ್ನಾಗಿರ್ತವೆ.
ಹಾಂ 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 ಈಗ ಕೆಲವ್ರು ಹೆಂಗೆ ಮಾಡ್ತಾರೆ, ಎಲ್ಲೇ ಕಟ್ಟಿದ್ರಿ ಎಲ್ಲೇ ಮಾಡಿದ್ರು ಅಂತಾರೆ.
ಒಳ್ಳೆ ಒಳ್ಳೆ ಫೀಡು ಮೇಸೋರು ಸಿಗ್ಬೇಕು ಇಂಥಕ್ಕೆಲ್ಲ. ಹೌದು,
ಈ ಜಾತಿಗೆ ಮಾತ್ರ ಏನಾದ್ರು ಫೀಡ್ ಹೆಂಗೆ ಹಾಕ್ತೀವಿ ಹಂಗೆ. ಹಾಂ
ಹಂಗಲ್ಲ, ಎಚ್ ಎಫ್ ಮನೆ ಬರೋಣ ಅಷ್ಟು ನಾವು ಫೀಡ್ ಮೇಲೆ ನಿಂತಿರ್ತವೆ ಇಲ್ಲಿ. ಫೀಡಿಂಗು ಮತ್ತು ಬ್ರೀಡಿಂಗ್ ಅಂತ ಸದಾ ಸ ನಮ್ಮವ್ರು ಹೇಳ್ತಿರ್ತಾರೆ ಆಲ್ಮೋಸ್ಟ್ ಜನ.
ಹಾಂ
ಬೆಲೆ ಏನು ಕಟ್ಟಿದ್ದೀರಾ ಬಸ್?
ಏ ಬನ್ನಿ ರೀ ಬನ್ನಿ. ಅದಕ್ಕೆ ಎಪ್ಪತ್ತೈದು ಹೇಳ್ತೀವಿ ರೀ.
ಹಾಂ ಓಕೆ
ಎಪ್ಪತ್ತೈದು ಎಪ್ಪತ್ತೈದಿಗೆ ಕೊಡಂಗಿಲ್ಲ. ಕುಂದ್ರಲಿ ಕುಂದ್ರಿ, ವ್ಯಾಪಾರ ಕುಂತ ಮೇಲೆ ಹೆಚ್ಚು ಕಮ್ಮಿ ಕೊಡನ್ರಿ, ಅದಕ್ಕೇನಿಲ್ಲ. ಈಗ ನಾವು ಹಳ್ಳಿ ಮೇಲೆ ಹೋಗ್ತೀರಿ, ಅವ್ರು ಹೇಳ್ತೀವಿ ತೊಗೊಂಬರಂಗಿಲ್ಲ.
ಓಕೆ.
ಹಾಂ ಅದಕ್ಕೇನೈತ್ರಿ, ಮೇಯಕ್ಕೆ ಪಾಯಾಗ ಎಲ್ಲಾರು ಬಿಡ್ಲಿ ರೀ, ಅದಕ್ಕೇನಿಲ್ಲ.
ಹಾಂ ಹಾಂ ಹ್ಞೂ
ಅಡ್ಡಾಡಕ್ಕೆ ಪಡ್ಡಾಡಕ್ಕೆ ಎಲ್ಲ ಚಂದ.
ನೋಡಿಕೊಂಡು ಒಯ್ಲಿ, ಪರಿಶೀಲಿಸ್ಕೊಂಡು ಒಯ್ಲಿ ಅನ್ನುವಂಥ ಮಾತು ಹಿಂಗಿದೆಯಪ್ಪ.
ಹಾಂ
ಹಸು ತೋರಿಸ್ತೀವಿ ಬ್ರದರ್ಸ್. ನಾನು ನಿಮ್ಗೇನು ಗೊತ್ತಾ, ಖರೀದಿ ಮಾಡೋ ಮುನ್ನ ಬಂದು ಕುತ್ಕೊಂಡು ಹೇಗಿದೆ ಏನು ಅಂತ ನೋಡ್ಕೊಂಡು ಒಯ್ದಾಗಲೇ ಅದಕ್ಕೊಂದು ಅರ್ಥ ಇರುತ್ತೆ.
ನಾವು ಇವೆಲ್ಲ ಕ್ರಾಸ್ ಬ್ರೀಡು ಲೋಕಲ್, ಪಕ್ಕಾ ಲೋಕಲ್. ಅವರು ಹೇಳೋದು ನಾನೇ ನೋಡಿದ ತಕ್ಷಣ ನಮ್ಗೆ ಅನಿಸ್ತಾರೆ ಲೋಕಲ್, ಪಕ್ಕಾ ಲೋಕಲ್ ಬ್ರೀಡ್ಗಳು. ಇದು ಯಾವುದೇ ಅಲ್ಲಿಂದ ಇಲ್ಲಿಂದ ಬಂದ ಬೇರೆ ಸ್ಟೇಟಿಂದ ಬಂದವೆ, ಹ್ಞೂ ಇವು ಲೋಕಲ್ ಇವರು ಹುಡ್ಕೊಂಡು ಬರ್ತಾರೆ. ಆದಷ್ಟು ಲೋಕಲ್ ಹುಡ್ಕೊಂಡು ಬಂದು ಹಸು ಮಾರೋರು ಏನಿದ್ದಾರೆ ಅಥವಾ ಸೇಲ್ ಮಾಡೋರು ಏನಿದ್ದಾರೆ ಅವ್ರ ಹತ್ರ ನಮಗೆ ರೈತರಿಗೆ ಸೆಟ್ ಆಗುವಂಥ ಆದಷ್ಟು ಬೇಗ ಸೆಟ್ ಆಗುವಂಥ ಬ್ರೀಡ್ಗಳೇ ಸಿಗ್ತವೆ. ಬೇಗನೆ ಕೊಟ್ಟಿಗೆ ಸೆಟ್ ಆಗ್ಬೇಕಂತ ಬ್ರೀಡ್ಗಳು ಸಿಗ್ತವೆ. ಅಣ್ಣ ಇವೆಲ್ಲ ಸಾದಾ ಅಲ್ಲ?
ಹಾಂ, ಸಾದಾ ಸಾದಾ ರೀ, ಸಾದಾ. ಇಲ್ಲ ಲೋಕಲ್ ಹಳ್ಳಿ ದನಗಳು.
ಹ್ಞೂ ಹ್ಞೂ ಆಯ್ತಣ್ಣ ಆಯ್ತಣ್ಣ.
ಹಾಂ
ಹೌದು, ಗಿರ್ಲ್ಯಾಂಡ್ ಅದು ಯಾಕೆ ಕೊಡಲಿಲ್ಲ ನೀವು? ಗಿರ್ಲ್ಯಾಂಡು ಕಳೆದ ಬಾರಿನೂ ತೋರಿಸಿದ್ದೆ, ಬಟ್ ರೇಟ್ ಗೀಟಿಲ್ಲ ಅಂತ ಅವರೇ ಇಟ್ಕೊಂಡಿದ್ದಾರೆ. ಈಗ ಕರು ಹಾಕಿದೆ ಅದು.
ಅಣ್ಣ ಎಲ್ಲಿ ತಡಿ ಅಣ್ಣ, ಅಲ್ಲಿ
ಕೋಡ್ ಮಾತ್ರ ಸ್ವಲ್ಪ ಇದು ಕ್ರಾಸ್ ಇದೆ, ನೆಟ್ಟಿಗಿದೆ, ಭಾರಿ ಚೆನ್ನಾಗಿರೋದು. ಗಿರ್ಲ್ಯಾಂಡ್ ಮಿಕ್ಸ್ ಬ್ರೀಡು ಕರು ಹಾಕಿದೆ, ಗಂಡು ಕರು ಇದೆ ಅಂತೆ. ಬಸಣ್ಣ ಇದು ಎಷ್ಟು ಹಾಲು ಸಿಗ್ಬೋದು?
ಇದು ನೋಡ್ರಿ, ಗೀದ್ ನಾಲು ಒಂದು ಮೂರು ಮೂರುವರೆ ಕೊಟ್ಟತ್ತೆ.
ಹ್ಞೂ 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 ಓಕೆ ಓಕೆ ಓಕೆ.
ಇವತ್ತಿಗೆ ಎರಡು ದಿನ ಕರ ಹಾಕಿ. ಹ್ಞೂ, ಒಂದು ಆರು ಆರೂವರೆ ಏಳು ಲೀಟ್ರಿಗಂತೂ ಸಾಕು.
ಅವಾಗ ಏನು ಹೇಳಿ ದೋಖ ಇಲ್ಲ. ಆಯಿತು, ರೇಟ್ ಏನು ಹೇಳಿದ್ರಲ್ಲ?
ದೋಖ ಇಲ್ಲ, ದೋಖ ಇಲ್ಲ. ಇದಕ್ಕೆ ಎಪ್ಪತ್ತೈದು ಹೇಳಿದ್ವಿ. ಹಾಂ, ಇನ್ನು ಆರಲ್ಲ.
ಎಪ್ಪತ್ತೈದು ಹೇಳಿದ್ರು.
ಹಾಂ
ಆರಲ್ಲಿ ಬ್ರೀಡು ಗಿರ್ಲ್ಯಾಂಡು ಗಂಡುಗರು ಇದೆಯಪ್ಪ. ಒಂದು ಐದೈದು ಲೀಟ್ರ್ ಹಾಲು ಸಿಗೋ ಚಾನ್ಸ್ ಇದೆ ಅಂತ ಹೇಳಿದ್ದಾರೆ. ಕ್ರಾಸ್ ಮಿಕ್ಸ್ ಬ್ರೀಡು ಫ್ಯಾಟಿಗೆ ತುಂಬ ಚೆನ್ನಾಗಿ ಬರ್ತವೆ, ಚೆನ್ನಾಗಿ ಬರ್ತವೆ ಇವೆಲ್ಲ.
ಹಾಂ, ಫ್ಯಾಟಿ ಒಳ್ಳೆ ಹಾಲು ರೀ. ಹ್ಞೂ.
ಸ್ನೇಹಿತರೆ, ಇವೆಲ್ಲ ಕೂಡ ಮಾರಾಟಕ್ಕಿರುವಂಥದ್ದು ನಮ್ಮ ದಾವಣಗೆರೆ ತಾಲೂಕಿನ ಶಾಗ್ಲಿ ಅನ್ನುವಂಥ ಗ್ರಾಮದ ಗೌರ್ಮೆಂಟ್ ಹಾಸ್ಪಿಟಲ್ ಹಿಂಭಾಗ ಇರುವಂತಹ ವ್ಯಕ್ತಿ ಭಾಷಾ ಅವರ ಬಳಿ. ಆಯ್ಕೆ ನಿಮ್ಮದು, ದಯವಿಟ್ಟು ನೀವು ಬಂದಾಗ ಪರಿಶೀಲಿಸ್ಕೊಳ್ಳುವಂಥದ್ದು. ನಮಸ್ಕಾರ,
ನಮಸ್ಕಾರ ರೀ.
ನಿಮ್ಮ ಪೂರ್ತಿ ಹೆಸರು ಸ್ವಲ್ಪ ನಮಗೆ ಪರಿಚಯ ಮಾಡಿಕೊಳ್ರಿ.
ಪರಿಚಯ ಏನಂದ್ರೆ ರಾಜಸಾಬ್ ಅಂತೇಳಿ.
ಹಾಂ
ನಾವು ಈಗ ನಮ್ಮ ಅಜ್ಜವ್ರ ಕಾಲದಿಂದನೂ ಇದು ವ್ಯವಹಾರ ಮಾಡ್ಕೊತ ಬಂದೀವಿ.
ಹಾಂ ಹಾಂ
ಈ ದಂಧೆದಾಗೇನು ರೀ ಮಾಲ್ ಒಳ್ಳೇದು, ಅದಕ್ಕೇನು ರೀ ನಾವು ಕೊಡ್ಬೇಕಾದ್ರೂ ಒಂದು ನಮೂನಿ ಮೇಲೆ ಹಿಂಗೈತಪ್ಪ ಹಿಂಗೆಲ್ಲ ಈ ಒಳ್ಳೆ ಮಾಲ್ ತೊಗೊಂಡೋಗ್ರಿ, ಹಾಲು ಇಷ್ಟು ಕೊಡ್ತಾವೆ ಇಷ್ಟಿಲ್ಲ ಅಂತ ಹೇಳೇವೆ.
ಹಾಂ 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 ಹೇಳ್ಕೊಡ್ತೀರಿ.
ಅದಕ್ಕೇನು ರೀ ಅಭ್ಯಂತರ ಅಂದ್ರೆ ನಿಮಗೇನಿಲ್ಲ. ಈಗ ಎಪ್ಪತ್ತೇಳು ವರ್ಷ ನಿನಗೆ, ಎಪ್ಪತ್ತೇಳು ವರ್ಷ ಅಲ್ಲಿ ತನಕನೂ ಮಕ್ಕಳಿಗೂ ಅದೇ ಹೇಳಿದ್ದೀನಿ, ನಮ್ದಿದೇನು ಜಮೀನಿಲ್ಲ ಏನಿಲ್ಲ, ಇದ್ರ ಮೇಲೆ ಏನಪ್ಪ ರೈತರು ಬರಲಿ, ಪೇಟೆಗಾಗಲಿ ಎಲ್ಲರಾಗಲಿ ಅವ್ರಿಗೆ ನೋಡಪ್ಪ ದರ್ವಂದ್ಗೂ ಒಂದು ಇಬ್ಬರು ರೈತರಿಗೆ ಮೋಸ ಮಾಡಿ ಕೊಡಬೇಡ್ರಿ ಅಂತ ಹೇಳೋರಷ್ಟೇ.
ಹಾಂ, ಎಪ್ಪತ್ತೇಳು ವರ್ಷ ಬಾಬಾ. ಹಾಂ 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 ಇದು ಎಂಥ ಮಾತಂದ್ರಿ, ರೈತರು ಬಂದರೆ ಮೋಸ ಮಾಡಿಕೊಡ್ಬೇಡ್ರಿ, ಒಳ್ಳೆ ಹಸು ಕೊಡ್ರಿ.
ಹಾಂ ಹಾಂ ಕೊಡಬೇಡ್ರಿ, ಹಾಂ ನಂಬಿಕೆಯಿಂದ ಕೊಡಿರಿ, ನಂಬಿಕೆಯಿಂದ ದುಡ್ಡು ಕೊಡ್ತಾರೆ ಅವರು, ಅವ್ರು ದುಡಿದ ದುಡ್ಡು ಹಾಂ ಅಂತ ಹೇಳಬಲ್ವಿ ನಾವು.
ಓ ಹಾಂ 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 ಓಕೆ ಓಕೆ. ಹಿಂಗೆ ಹೇಳಿ ಹಸು ಇಷ್ಟು ವರ್ಷದಿಂದ, ಎಷ್ಟು ವರ್ಷದಿಂದ ಕೊಡ್ತಾ ಇದ್ದೀನಿ ಈ ಥರ ಹಸುಗಳು?
ಹಾಂ ಈಗ ನೋಡ್ರಿ, ಇದು ಸ್ವಲ್ಪ ಹೆಚ್ಚು ಕಡಿಮೆ ನಮ್ಮ ಅಜ್ಜವ್ರ ಲೆಕ್ಕದಿಂದ ಅಂದರೆ ಒಂದು ಇನ್ನೂರು ವರ್ಷದ ಮೇಲೆ ಆಯ್ತು ರೀ.
ಹ್ಞೂ ಬಾಬಾ, ಎಲ್ಲ ನಿಮ್ಮ ಅಜ್ಜ ಮುತ್ತಜ್ಜ ಎಲ್ಲ ಅದೇ ಕೆಲಸ.
ನಮ್ಮ ನಮ್ಮ ಮುತ್ತಜ್ಜದಿಂದನೂ ನಮ್ಮ ಅಪ್ಪವರು ನಮ್ಮ ಅಜ್ಜಿಯವರು ಎಲ್ಲರೂ ಮಾಡ್ಕೊಂಡು ಬಂದು ಈಗ ನಾವು ಇದೇ ದಂಧೆದ ಮೇಲೆ ಇದು ಮಾಡ್ಕೊಂಡು ಬಂದ್ವಿ.
ಹಾಂ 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 ಮಾಡ್ಕೊಂಬಂದಿನಿ.
ಹಾಂ ಭಾಷಾ ಮಗ ರೀ, ಮಗ ಮಗ.
ಭಾಷೆ ಏನಾಗ್ಬೇಕು ಮಗನ? ಮಗ ಹಿರಿ ಮಗನ ಅವನೇ?
ಹಾಂ ಅಲ್ಲಲ್ಲ, ಚಿಕ್ಕನ್ ಮೂರನೇನು ಮೂರನೇನು ಇಷ್ಟೆಲ್ಲ ನಡೆದೈತೆ ನೋಡ್ರಿ ನಮ್ಮದು.
ಹಿರಿ ಮಗ ಅಲ್ಲ? ಹಾಂ, ಮೂರನೇನಾ? ಹಾಂ ಹಾಂ ಹಾಂ. ನಿಮ್ಮ ಪೂರ್ತಿ ಪೂರ್ತಿ ಹೆಸ್ರೇನು ಅಂದ್ರಲ್ಲ?
ಯಾರಿಗೆ ಪೂರ್ತಿ ರಜಕ್ ಸಾಬ್ ಅಂತೇಳಿ, ರಾಜ ಸಾಬ್ ಅಂತಾರೆ, ಶಾಗರೆ ಶಾಗಲಿ ರಾಜ ಸಾಬ್.
ರಾಜ ಸಾಬ್. ಹಾಂ, ಶಾಗ್ಲಿ ರಾಜ. ಒಳ್ಳೇದು, ಒಳ್ಳೆ ಮಾತಂದ್ರಿ.
ಹಾಂ
ನಿಮ್ಮ ಮಕ್ಕಳಿಗೂ ಅದನ್ನೇ ಹೇಳಿದ್ರಿ, ಒಳ್ಳೆ ಹಸುಗಳನ್ನ ಕೊಡ್ರಿ ಅಂತ ಹೇಳಿದ್ರಿ.
ಆಯ್ತು, ಅದ ಒಂದ್ಸಾರಿ ದಂಡಗಳು.
ತುಂಬ ತುಂಬ ಧನ್ಯವಾದಗಳು ನಿಮ್ಮಂತ ಮಾತಾಡ್ಸಿದ್ದು.
ನಾನು ಕೊಟ್ಟು ಕೊಟ್ಟ ನಮ್ಮಣ್ಣ.
ಇರ್ಲಿ ಬಿಡ್ರಿ, ಅಷ್ಟೇ ಇರ್ಲಿ.
ಅಪ್ಪ, ನಿನಗೆ ದುಬಾರಿ ಯಾರು ತಗೊಂಡು ಅದಕ್ಕೇನಿಲ್ಲ, ಅದಕ್ಕೇನೈತಿ.